ನೀವು ನೋಡ್ತಾ ಇದ್ದೀರಾ C B T ಕನ್ನಡ ಟಿವಿ.
ಮಂಡ್ಯ ನಗರದ ಜಿಲ್ಲಾಧಿಕಾರಿಗಳ ಕಚೇರಿ ಮುಂಭಾಗ ಆಲ್ ಇಂಡಿಯಾ ಬಹುಜನ ಸಮಾಜ ಪಾರ್ಟಿ ವತಿಯಿಂದ ಪ್ರತಿಭಟನೆ. ಕಾಂಗ್ರೆಸ್ ದಾರಿಯಲ್ಲೇ ಬಿಜೆಪಿಯೂ ಕೂಡ ವಿಶ್ವಜ್ಞಾನಿ ಭಾರತ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಡಾಕ್ಟರ್ ಅಂಬೇಡ್ಕರ್ ದ್ವೇಷಿ, ಸಂವಿಧಾನ ವಿರೋಧಿ ನಡವಳಿಕೆಯನ್ನು ಖಂಡಿಸಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಪಾರ್ಲಿಮೆಂಟ್ ರಾಜ್ಯಸಭೆಯಲ್ಲಿ ಭಾಷಣ ಮಾಡುತ್ತಾ ರಾಷ್ಟ್ರನಾಯಕ ಅಂಬೇಡ್ಕರ್ ರವರ ಬಗ್ಗೆ ಕೀಳು ಅಭಿರುಚಿಯ ಮಾತನಾಡಿ ಅವಮಾನಪಡಿಸಿರುವುದನ್ನು ಖಂಡಿಸಿ ರಾಜ್ಯ ಉಪಾಧ್ಯಕ್ಷರಾದ ವೆಂಕಟಗಿರಿಯಯ್ಯ ನೇತೃತ್ವದಲ್ಲಿ ಮಂಡ್ಯದ ಸಂಜಯ ವೃತ್ತದಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೂ ಪ್ರತಿಭಟನಾ ಮೆರವಣಿಗೆ ನಡೆಸಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಆಲ್ ಇಂಡಿಯಾ ಬಹುಜನ ಸಮಾಜ ಪಾರ್ಟಿ ಜಿಲ್ಲಾಧ್ಯಕ್ಷರಾದ ಅನಿಲ್ ಕುಮಾರ್ ಕೆ ಎಂ, ಉಪಾಧ್ಯಕ್ಷರಾದ ಆನಂದ್ ಬಿ, ರಾಜ್ಯ ಕಾರ್ಯದರ್ಶಿ ಶಿವಕುಮಾರ್ ಕೆ, ಮಂಡ್ಯ ತಾಲೂಕು ಅಧ್ಯಕ್ಷರಾದ ನಾಗರಾಜ್, ಮಳವಳ್ಳಿ ಅಧ್ಯಕ್ಷರಾದ ಆನಂದ್ ಎಸ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಒಬ್ಬ ಸಂವಿಧಾನ ತಜ್ಞರನ್ನ, ಇಡೀ ಜಗತ್ತಿಗೆ ಮಾನವೀಯ ಮೌಲ್ಯಗಳನ್ನು ಬೋಧಿಸಿದ ಪ್ರಜಾಪ್ರಭುತ್ವದ ಪ್ರತಿಪಾದಕ ಭಾರತದ ಸಂವಿಧಾನ ಶಿಲ್ಪಿಯನ್ನ ಒಂದು ಸಂಸತ್ ಭವನದಲ್ಲಿ ರಾಜ್ಯಸಭೆಯಲ್ಲಿ ಅವಹೇಳನ ಮಾಡತಕ್ಕಂಥ ದಾಷ್ಟ್ಯತನ ಮೆರಿತಾ ಇದ್ದೀರಿ. ನರೇಂದ್ರ ಮೋದಿ ಅವರೇ, ನೀವು ಪಾರ್ಲಿಮೆಂಟ್ಗೆ ನಮಸ್ಕಾರ ಮಾಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಇಲ್ಲದಿದ್ರೆ ನಾನು ಈ ಪಾರ್ಲಿಮೆಂಟ್ ಬರ್ಲಿಕ್ಕಾಗ್ತಿಲ್ಲ ಅಂತ ಹೇಳಿದ್ರಿ ನೀವು. ನಿಮಗೆ ನೈತಿಕತೆ ಇದ್ರೆ, ಸಂವಿಧಾನದ ಮೇಲೆ ಗೌರವ ಇದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಚಿಂತನೆ ಬಗ್ಗೆ ನಿಮಗೆ ಗೌರವ ಇದ್ರೆ ಈ ಕೂಡಲೇ ಅಮಿತ್ ಶಾ ಅವರನ್ನ ವಜಾ ಮಾಡಿ. ಸನ್ಮಾನ್ಯ ರಾಷ್ಟ್ರಪತಿಗಳಲ್ಲಿ ನಾವು ಇವತ್ತು ಮನವಿ ಮಾಡ್ತಾ ಇದ್ದೀವಿ. ಇವತ್ತು ಆಲ್ ಇಂಡಿಯಾ ಬಹುಜನ್ ಸಮಾಜ ಪಾರ್ಟಿ ಮಂಡ್ಯ ಜಿಲ್ಲಾ ಕೇಂದ್ರದಲ್ಲಿ ಪ್ರತಿಭಟನೆ ಮಾಡೋದ್ರ ಮೂಲಕ ಅಮಿತ್ ಶಾ ಮೇಲೆ ಅಟ್ರಾಸಿಟಿ ಮತ್ತು ದೇಶದ್ರೋಹ ಕೃತ್ಯವನ್ನು ದಾಖಲಿಸಬೇಕು ಅಂತೇಳಿ ದೂರು ಅರ್ಜಿ ಕೊಟ್ಟಿದ್ದೀವಿ. ಇವತ್ತು ರಾಷ್ಟ್ರಪತಿಗಳಿಗೆ ಮನವಿ ಮಾಡ್ತಾ ಇದ್ದೇವೆ, ಸಂವಿಧಾನಕ್ಕೆ ಮತ್ತೆ ಸಂವಿಧಾನ ಶಿಲ್ಪಿಗೆ, ರಾಷ್ಟ್ರ ನಾಯಕರಿಗೆ ಅಗೌರವವಾಗಿ ನಡ್ಕೊಳ್ತಾ ಇರ್ತಕ್ಕಂಥ ಈ ಕಿಡಿಗೇಡಿ ಅಮಿತ್ ಶಾ ಅವರನ್ನ ಈ ಕೂಡಲೇ ವಜಾ ಮಾಡಬೇಕು ಅಂತೇಳಿ ರಾಷ್ಟ್ರಪತಿಗಳನ್ನ ಒತ್ತಾಯ ಮಾಡ್ತಾ ಇದ್ದೇವೆ. ಹಾಗಾಗಿ ಇವತ್ತು ಆಲ್ ಇಂಡಿಯಾ ಬಹುಜನ್ ಸಮಾಜ ಪಾರ್ಟಿ ಬೃಹತ್ ಪ್ರತಿಭಟನೆ ಮಾಡೋದ್ರ ಮೂಲಕ ನೈತಿಕವಾಗಿ ನಮ್ಮ ಭಾರತದ ಅಸ್ಮಿತೆ ಬಾಬಾ ಸಾಹೇಬ್ ಅಂಬೇಡ್ಕರ್ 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 ಅನ್ನೋದ್ರ ಮೂಲಕ ಅಮಿತ್ ಶಾ ಅವರೇ, ನೀವು ದೇವರನ್ನ ಕೋಟಿ ಸಾರಿ ನೆಂದ್ರು ಕೂಡ ಅಂಬೇಡ್ಕರ್ ಕೊಟ್ಟಂತ ಈ ಎಲ್ಲಾ ಕೊಡುಗೆಗಳನ್ನ ನಿಮ್ಗೆ ತಕೊಳ್ಳಿಕ್ ಸಾಧ್ಯ ಇಲ್ಲ ಅಂತಕ್ಕಂಥ ಎಚ್ಚರಿಕೆಯನ್ನ ನಾನು ಕೇಂದ್ರ ಸಚಿವರಾದಂತ ಅಮಿತ್ ಶಾಗೆ ಎಚ್ಚರಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಭಾರತ್.
ನಾವು ಬೇಗ ಏನು ಕ್ರಮ ತಗೊಂಡು.
ಬಂಧುಗಳೇ, ಭಾರತದ ಚರಿತ್ರೆಯಲ್ಲಿ ಸಂವಿಧಾನಿಕ ಹುದ್ದೆಯಲ್ಲಿ ಇದ್ದುಕೊಂಡು ಸಂವಿಧಾನ ಶಿಲ್ಪಿ, ಸಂವಿಧಾನ ತಜ್ಞರು ಆದಂಥ ಪರಮಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ರಾಜ್ಯಸಭೆಯಲ್ಲಿ ಅವಹೇಳನ ಮಾಡಿರ್ತಕ್ಕಂಥ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಒಂದು ಪೈಶಾಚಿಕ ಮನಸ್ಥಿತಿಯಲ್ಲಿರ್ತಕ್ಕಂಥ ಒಬ್ಬ ಕಿಡಿಗೇಡಿ ಆಗಿದ್ದಾರೆ. ಇವರು ಅಂಬೇಡ್ಕರ್ ಅವರ ಜೀವಪರವಾದಂಥ ತತ್ವ ಸಿದ್ಧಾಂತಕ್ಕೆ ತದ್ವಿರುದ್ಧವಾಗಿದ್ದು ಜೀವ ವಿರೋಧಿ ಮನುಸ್ಮೃತಿಯ ಪ್ರತಿಪಾದಕರಾಗಿದ್ದಾರೆ. ಈ ಹಿಂದೆ ಹಿಂದೂ ಮಹಾಸಭಾ ಮತ್ತು ಕಾಂಗ್ರೆಸ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಸೋಲಿಸಿದ್ರೆ, ಇವತ್ತಿನ R S S B J P Amit Shah Baba Saheb Ambedkar ಅವರ ತತ್ವ ಚಿಂತನೆಗಳನ್ನ ಸಾಯಿಸಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಇಂಥ ಪ್ರಯತ್ನಕ್ಕೆ ಭಾರತದ ಬಹುಜನರು ಬಗ್ಗೋದಿಲ್ಲ. ಈ ನೆಲದಲ್ಲಿ ಮಾನವತಾವಾದ, ಭಾರತದ ಸಂವಿಧಾನ, ಮನುಷ್ಯತ್ವವೇ ಉಳಿಯಬೇಕು. ಇಂಥ ಕೋಮುವಾದ, ಕಿಡಿಗೇಡಿ ಮತ್ತೆ ಮನುಸ್ಮೃತಿ ಆಧಾರಿತ ಚಿಂತನೆಗಳನ್ನ ಈ ದೇಶದಲ್ಲಿ ಜಾರಿ ಮಾಡಲಿಕ್ಕೆ ಬಿಡೋದಿಲ್ಲ.
ಇಂಡಿಯಾ ಬಹುಜನ್ ಸಮಾಜ ಪಾರ್ಟಿ ಕಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಹಟಾವೋ, ಅಮಿತ್ ಶಾ ಹಟಾವೋ, ಅಮಿತ್ ಶಾ ಹಟಾವೋ, ಅಮಿತ್ ಶಾ ಹಟಾವೋ, ಕೇಂದ್ರ ಗೃಹ.
ಭಾರತ್ ಬಚಾವೋ, ಭಾರತ್ ಬಚಾವೋ, ಭಾರತ್ ಬಚಾವೋ, ಭಾರತ್ ಬಚಾವೋ.